ಬಿಕ್ಲಾ ಶಿವನ ಹತ್ಯೆಗೂ ಮುನ್ನ ಏನಾಗಿತ್ತು? ಶಿವನ ಹತ್ಯೆಗೆ ತಯಾರಿ ಹೇಗೆ ನಡೆದಿತ್ತು? Asianet Suvarna News ನಲ್ಲಿ ಮರ್ಡರ್ ಎಕ್ಸ್ಕ್ಲೂಸಿವ್. Asianet Suvarna News ನಲ್ಲಿ ಈ ಬಗ್ಗೆ ಡೀಟೇಲ್ ಆದ ಮಾಹಿತಿ. ಜಗ್ಗ ಬಿಕ್ಲಾ ಹತ್ಯೆಗೆ ಸ್ಕೆಚ್ ಹಾಕಿದ್ದು ಹೇಗೆ? ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಮರ್ಡರ್ನ ಎಕ್ಸ್ಕ್ಲೂಸಿವ್ ಆದ ಸುದ್ದಿ, ವಿಡಿಯೋ ಸಮೇತ ಒಂದೊಂದೇ ಸಾಕ್ಷ್ಯ. ಬಿಕ್ಲಾ ಶಿವನ ಹತ್ಯೆಗೂ ಮುನ್ನ ಏನಾಗಿತ್ತು? ಹತ್ಯೆಗೆ ತಯಾರಿ ಹೇಗೆ ನಡೆದಿತ್ತು? Bikla Shiva ಹತ್ಯೆಗೆ ಜಗ್ಗ ಸ್ಕೆಚ್ ಹಾಕಿದ್ ಹೇಗೆ? ಎಲ್ಲಿ? ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಮರ್ಡರ್ನ ಎಕ್ಸ್ಕ್ಲೂಸಿವ್ ಆದ ಇನ್ಫಾರ್ಮೇಶನ್, ವಿಡಿಯೋ ಸಮೇತ ಒಂದೊಂದೇ ಸಾಕ್ಷ್ಯಗಳು. ಈ ಹತ್ಯೆಗೆ ನಡೆದಂತ ತಯಾರಿ ಹೇಗಿತ್ತು? ಸ್ಕೆಚ್ ಹಾಕಿದ್ ಹೇಗೆ ಹತ್ಯೆಗೆ? ಎಲ್ಲಿ? ಇಂಥ ಹಲವು ಪ್ರಶ್ನೆಗಳಿಗೆ ವಿಡಿಯೋ ಸಮೇತ ಉತ್ತರ ಸಿಗ್ತಾ ಇದೆ. ಬಿಕ್ಲಾ ಶಿವನ ಹತ್ಯೆಗೂ ಮುನ್ನ ಏನಾಗಿತ್ತು? ಜಗ್ಗ ಮತ್ತು Bikla Shiva ಇಬ್ರು ಒಂದ್ ಕಾಲದ ಸ್ನೇಹಿತರು. ರೌಡಿ ಶೀಟರ್ ಬಿಕ್ಲಾ ಶಿವನ ಬರ್ಬರ ಹತ್ಯೆ. ಬಿಕ್ಲಾ ಶಿವು ಕೊಲೆ ಕೇಸ್ನ ಎಕ್ಸ್ಕ್ಲೂಸಿವ್ ಸಿಸಿಟಿವಿ ದೃಶ್ಯ Asianet Suvarna News ನಲ್ಲಿ ಸೂಪರ್ ಎಕ್ಸ್ಕ್ಲೂಸಿವ್. ಕೊಲೆಗೂ ಮುನ್ನ ಏನಾಯ್ತು? Asianet Suvarna News ನಲ್ಲಿ ಸಾಕ್ಷ್ಯ ಲಭ್ಯವಾಗಿದೆ. ವಿಡಿಯೋ ಸಮೇತ Asianet Suvarna News ಸಾಕ್ಷ್ಯವನ್ನ ನೀಡ್ತಾ ಇದೆ. ಜಗ್ಗನ ಸಂಪೂರ್ಣ ಸಿಸಿಟಿವಿ ದೃಶ್ಯ ಲಭ್ಯವಾಗಿದೆ Asianet Suvarna News. ಕೊಲೆಗೂ ಮುನ್ನ ಹಂತಕರ ಜೊತೆ ಜಗ್ಗ ಮೀಟಿಂಗ್ ಮಾಡಿದ್ದ. ರಾಮಮೂರ್ತಿ ನಗರದ ಬಾರ್ನಲ್ಲಿ ಕೂತು ಸ್ಕೆಚ್ ಹಾಕಲಾಗಿತ್ತು. ಸುಪಾರಿ ಹಂತಕರಿಂದ ಬಿಕ್ಲಾ ಶಿವು ಮರ್ಡರ್ಗೆ ಸ್ಕೆಚ್ ರೆಡಿ ಆಗಿತ್ತು. ಜುಲೈ ಹದಿನೈದರ ರಾತ್ರಿ ಕೊಲೆಗೂ ಮುನ್ನ ಹಂತಕರು ಸೇರಿದ್ರು. ಮೀಟಿಂಗ್ ನಡೆಸಿದ್ದ ಜಗ್ಗ ರಾಮಮೂರ್ತಿ ನಗರದ ಒಂದು ಬಾರ್ನಲ್ಲಿ ಕೂತು ಹಂತಕರ ಜೊತೆ ಮೀಟಿಂಗ್ ಮಾಡಿದ್ದ. ಬಾರ್ನಲ್ಲಿ ಸ್ಕೆಚ್ ಹಾಕಿ ಹತ್ಯೆ ಮಾಡೋದಕ್ಕೆ ಅಂತ ಜಗ್ಗ ಅಂಡ್ ಗ್ಯಾಂಗ್ ಹೊರಡತ್ತೆ. ಸಿಸಿಟಿವಿ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಿ. ರಾಮಮೂರ್ತಿ ನಗರದ ಒಂದು ಬಾರ್ ಇದು. ಈ ಬಾರ್ನಲ್ಲಿ ಕೂತು ಹಂತಕರು ಸ್ಕೆಚ್ ಹಾಕಿದ್ದು. ಜಗ್ಗ ಮಾಡಿದಂತ ಮೀಟಿಂಗ್ ಇದು.
ಜುಲೈ ಹದಿನೈದರ ರಾತ್ರಿ ಕೊಲೆಗೂ ಮುನ್ನ ಹಂತಕರು ಒಂದ್ ಕಡೆ ಸೇರಿದ್ರು, ಬಾರ್ನಲ್ಲಿ ಮೀಟಿಂಗ್ ಮಾಡಿದ್ರು. ರಾಮಮೂರ್ತಿ ನಗರದ ಬಾರ್ನಲ್ಲೇ ಸಿದ್ಧವಾಗಿತ್ತು ಸ್ಕೆಚ್. ಬಾರ್ನಲ್ಲಿ ಸ್ಕೆಚ್ ಹಾಕಿ ಹತ್ಯೆಗೆ ಅಂತ ಜಗ್ಗ ಅಂಡ್ ಗ್ಯಾಂಗ್ ಅಲ್ಲಿಂದ ಹೊರಡುತ್ತೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಜಗ್ಗನ ಸಂಪೂರ್ಣ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಕೊಲೆಗೂ ಮುನ್ನ ನಡೆದಂತಹ ಆಕ್ಟಿವಿಟೀಸ್ ಏನು ಅನ್ನೋದರ ಬಗ್ಗೆ ಈ ವಿಡಿಯೋ ಸಾಕ್ಷ್ಯವನ್ನ ನೀಡ್ತಾ ಇದೆ. ಸ್ಕೆಚ್ ಹಾಕದಂತೆ ಆಗೇ ಬಿಡ್ತು ಬಿಕ್ಲಾ ಶಿವನ ಕೊಲೆ. ಒಂದು ಬಾರ್ನಲ್ಲಿ ಕೂತು ಕೊಲೆಗೂ ಮುನ್ನ ಹಂತಕರ ಜೊತೆ ಜಗ್ಗ ಮೀಟಿಂಗ್ ಮಾಡಿದ್ದ. ಅದಾದ ನಂತರ ಹತ್ಯೆ ಮಾಡೋದಕ್ಕೆ ಅಂತಲೇ ಜಗ್ಗ ಅಂಡ್ ಟೀಮ್ ಅಲ್ಲಿಂದ ಹೊರಡುತ್ತೆ. ಸ್ಕೆಚ್ ಹಾಕದಂತೆ ಬಿಕ್ಲಾ ಶಿವನ ಕೊಲೆ ಕೂಡ ಆಗೇ ಬಿಡ್ತು. ಮನೆ ಮುಂದೆನೆ ಬೀದಿ ಹೆಣವಾದ Bikla Shiva. ಕೊಲೆ ನಂತರ ಜಗ್ಗ ಏನೇನ್ ಮಾಡ್ದ ಗೊತ್ತಾ? ಕೊಲೆಯಾದ ಹತ್ತೇ ನಿಮಿಷಕ್ಕೆ ಜಗ್ಗ ಎಸ್ಕೇಪ್ ಆಗ್ತಾನೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸೂಪರ್ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ. ಮಾಸ್ಟರ್ ಮೈಂಡ್ ಜಗ್ಗ ಎಸ್ಕೇಪ್ ಆಗುವಂತ ಎಕ್ಸ್ಕ್ಲೂಸಿವ್ ಆದ ದೃಶ್ಯ. ಬಿಕ್ಲಾ ಶಿವನ ಕೊಲೆ ಆಗಿದ್ದು ರಾತ್ರಿ ಎಂಟು ಗಂಟೆಗೆ. ಕೊಲೆಯಾದ ಹತ್ತು ಹದಿನೈದು ನಿಮಿಷಕ್ಕೆ ಮನೆಯಿಂದ ಹೊರಡ್ತಾನೆ ಜಗ್ಗ. ಶಿವು ಕೊಲೆ ಮಾಡಿ ಚೆನ್ನೈಗೆ ಎಸ್ಕೇಪ್ ಆಗ್ತಾನೆ. ಜಗ್ಗ ಎಸ್ಕೇಪ್ ಆಗೋ ದೃಶ್ಯ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ. ಕೊಲೆಯಾದ ಹತ್ತು ಹದಿನೈದು ನಿಮಿಷಕ್ಕೆ ತನ್ನ ಅಪಾರ್ಟ್ಮೆಂಟ್ನಿಂದ ಜಗ್ಗ ಎಸ್ಕೇಪ್ ಆಗ್ತಾ ಇರೋದು ನೋಡ್ತಾ ಇದ್ರಿ ನೀವು. ಕೊಲೆಗೂ ಮುನ್ನ ರಾಮಮೂರ್ತಿ ನಗರದ ಒಂದು ಬಾರ್ನಲ್ಲಿ ಕೂತು ಹಂತಕರ ಜೊತೆ ಜಗ್ಗ ಮೀಟಿಂಗ್ ಮಾಡಿದ್ದ. ಅಲ್ಲೇ ಸ್ಕೆಚ್ ರೆಡಿ ಆಗಿತ್ತು. ಅದಾದ ನಂತರ ಹತ್ಯೆಗೆ ಅಂತ ಅಲ್ಲಿಂದ ಜಗ್ಗ ಅಂಡ್ ಟೀಮ್ ಹೊರಡತ್ತೆ ಬಾರ್ನಿಂದ. ಎಂಟು ಗಂಟೆ ಸುಮಾರಿಗೆ ಬಿಕ್ಲಾ ಶಿವನ ಕೊಲೆ ಆಗತ್ತೆ. ಬೀದಿ ಹೆಣವಾಗ್ತಾನೆ Bikla Shiva. ಕಾರ್ನಲ್ಲಿ ಜಗ್ಗ ಪರಾರಿ ಆಗ್ತಾ ಇರೋ ದೃಶ್ಯ ನೋಡ್ತಾ ಇದ್ರಿ. ಬಿಕ್ಲಾ ಶಿವನ ಕೊಲೆಯಾಗಿ ಹತ್ತು ಹದಿನೈದು ನಿಮಿಷಕ್ಕೆಲ್ಲ ಮನೆಯಿಂದ ಹೊರಟಂತಹ ಜಗ್ಗ, ಆತನ ಕಾರು. ಡೇಟ್ ಕೂಡ ಗಮನಿಸಬಹುದು ನೀವು. ಜುಲೈ ಹದಿನೈದಕ್ಕೆ ಕೊಲೆಯಾಗಿತ್ತು. ಕೊಲೆಯಾಗಿ ಹತ್ತೇ ನಿಮಿಷಕ್ಕೆ ತನ್ನ ಅಪಾರ್ಟ್ಮೆಂಟ್ನಿಂದ ಜಗ್ಗ ಚೆನ್ನೈನತ್ತ ಹೊರಡ್ತಾನೆ ಕಾರ್ನಲ್ಲಿ. ಹದಿನೈದನೇ ತಾರೀಕು Bikla Shiva ಹತ್ಯೆಯಾದಂತಹ ದಿನ. ಹತ್ಯೆ ಆಗಿ ಹತ್ತಹದಿನೈದು ನಿಮಿಷಕ್ಕೆ ಮನೆಯಿಂದ ಹೊರಡ್ತಾನೆ. ಶಿವು ಕೊಲೆ ಮಾಡಿ ಚೆನ್ನೈಗೆ ಎಸ್ಕೇಪ್ ಆಗ್ತಾನೆ ಜಗ್ಗ. ಎರಡೂ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೀವು. ಎರಡೂ ದೃಶ್ಯ, ಬಿಕ್ಲಾ ಕೊಲೆಗೂ ಮುನ್ನ ಬಾರ್ಗೆ ಜಗ್ಗ ಎಂಟ್ರಿ ಕೊಟ್ಟಿರೋದು, ಹಂತಕರ ಜೊತೆ ಕೂತು ಅಲ್ಲೇ ಮೀಟಿಂಗ್ ಅನ್ನ ಮಾಡ್ತಾರೆ. ಈ ಕೊಲೆಗಾಗಿ ಮೊದಲೇ ಭರ್ಜರಿ ತಯಾರಿ ನಡೆದಿತ್ತು. ಕೊನೆ ಹಂತದ ಮೀಟಿಂಗ್ ಮಾಡಿ ಹತ್ಯೆ ಮಾಡೋದಕ್ಕೆ ಅಂತಲೇ ಅಲ್ಲಿಂದ ಹೊರಡ್ತಾರೆ ಜಗ್ಗ ಅಂಡ್ ಟೀಮ್. ಕೊಲೆ ಮಾಡಿದ ಮರುಕ್ಷಣವೇ ರಾಜ್ಯವನ್ನ ಬಿಟ್ಟ ಜಗ್ಗ. ಬೆಂಗಳೂರಿನಿಂದ ಸೀದಾ ಚೆನ್ನೈಗೆ ಜಗ್ಗ ಎಸ್ಕೇಪ್ ಆಗ್ತಾನೆ. ಜಗ್ಗ ಎಸ್ಕೇಪ್ ಆಗ್ತಿರೋ ಪ್ರತಿ ದೃಶ್ಯವೂ ಕೂಡ ಲಭ್ಯ ಆಗಿದೆ. ಹೊಸೂರು ಟೋಲ್ ಬಳಿ ಜಗ್ಗನ ಕಾರು ಪಾಸ್ ಆಗಿದೆ. ಸಿಸಿಟಿವಿಲಿ ದಾಖಲಾಗಿದೆ ಜಗ್ಗನ ಆಡಿ ಕಾರ್. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದ ದೃಶ್ಯ. ಹೊಸೂರು ಟೋಲ್ ಗೇಟ್ನ ಮೂಲಕ ಚೆನ್ನೈಗೆ ಎಸ್ಕೇಪ್ ಆಗ್ತಾನೆ. ಚೆನ್ನೈಗೆ ಹೋಗಿ ಅಲ್ಲಿಂದ ನೇರ ದುಬೈಗೆ ತೆರಳಿದಾನೆ ಜಗ್ಗ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸೂಪರ್ ಎಕ್ಸ್ಕ್ಲೂಸಿವ್ ಆದ ಸುದ್ದಿ. ಹೊಸೂರು ಟೋಲ್ ಬಳಿ ಜಗ್ಗನ ಕಾರು ಪಾಸ್ ಆಗಿದೆ. ಸಿಸಿಟಿವಿಯಲ್ಲಿ ಜಗ್ಗನ ಆಡಿ ಕಾರ್ ದಾಖಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ಜಗ್ಗನ ಆಡಿ ಕಾರ್ ಇದು. ಚೆನ್ನೈಗೆ ಪರಾರಿಯಾದಂತಹ ಜಗದೀಶ್. Bikla Shiva ಹತ್ಯೆಯ ಕೆಲವೇ ನಿಮಿಷಗಳಲ್ಲಿ ಈತ ರಾಜ್ಯವನ್ನ ಬಿಡ್ತಾನೆ. ಬೆಂಗಳೂರಿನಿಂದ ಸೀದಾ ಚೆನ್ನೈಗೆ ಜಗ್ಗ ಎಸ್ಕೇಪ್ ಆಗಿತ್ತು. ತರಾತುರಿಯಲ್ಲಿ ತನ್ನ ಅಪಾರ್ಟ್ಮೆಂಟ್ನಿಂದ ಹೊರಗಡೆ ಬರ್ತಾನೆ. ಇದೇ ಆತನ ಕಾರು, ಇದೇ ಕಾರಲ್ಲಿ ಚೆನ್ನೈಗೆ ಎಸ್ಕೇಪ್ ಆಗ್ತಾನೆ. ಹೊಸೂರು ಟೋಲ್ನ ಬಳಿ ಜಗ್ಗನ ಕಾರು ಪಾಸಾದಂತಹ ದೃಶ್ಯ ಇದು. ಪ್ರತಿಯೊಂದು ಕೂಡ ಎಕ್ಸ್ಕ್ಲೂಸಿವ್ ಆದ ದೃಶ್ಯ. ಬಾರ್ನಲ್ಲಿ ಜಗ್ಗ ಹಂತಕರ ಜೊತೆ ಕೂತು ಮೀಟಿಂಗ್ ಮಾಡಿದ್ದು, ರಾಮಮೂರ್ತಿ ನಗರದ ಬಾರ್ ಇದು. ಮೀಟಿಂಗ್ನ ನಂತರ ಬಿಕ್ಲಾ ಶಿವನನ್ನ ಹತ್ಯೆ ಮಾಡ್ತಾರೆ. ಸ್ಕೆಚ್ ಹಾಕದಂತೆ ಹತ್ಯೆ ಆಗತ್ತೆ. ಹತ್ಯೆ ನಡೆದ ಕೆಲವೇ ನಿಮಿಷಗಳಲ್ಲಿ ಜಗ್ಗ ತನ್ನ ಅಪಾರ್ಟ್ಮೆಂಟ್ನಿಂದ ತನ್ನ ಕಾರಲ್ಲಿ ಚೆನ್ನೈಗೆ ಪರಾರಿ ಆಗ್ತಾನೆ. ಹೊಸೂರು ಟೋಲ್ ಬಳಿ ಜಗ್ಗನ ಕಾರು ಪಾಸ್ ಆಗಿರೋದು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಜಗ್ಗನ ಆಡಿ ಕಾರ್ ದೃಶ್ಯದಲ್ಲಿ ನೋಡ್ತಾ ಇದ್ರಿ. ತನ್ನ ಅಪಾರ್ಟ್ಮೆಂಟ್ನಿಂದ ಜಗ್ಗ ಪರಾರಿ ಆಗ್ತಾ ಇರುವಂತಹ ದೃಶ್ಯ ಮಧ್ಯದಲ್ಲಿದೆ. ಕೊನೆಯ ದೃಶ್ಯ ಟೋಲ್ ದಾಟಿ ಜಗ್ಗ ಎಸ್ಕೇಪ್ ಆಗ್ತಾ ಇರೋದು. ಹೊಸೂರು ಟೋಲ್ ಗೇಟ್ನ ಮೂಲಕ ಚೆನ್ನೈಗೆ ಎಸ್ಕೇಪ್ ಆಗ್ತಾನೆ. ಚೆನ್ನೈಗೆ ಹೋಗಿ ಅಲ್ಲಿಂದ ನೇರ ದುಬೈಗೆ ಜಗ್ಗ ತೆರಳಿದಾನೆ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸೂಪರ್ ಎಕ್ಸ್ಕ್ಲೂಸಿವ್ ಆದ ಸುದ್ದಿ. Bikla Shiva ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಡಿಯೋ ಸಮೇತ ಸಾಕ್ಷ್ಯಗಳು ಸಿಗ್ತಾ ಇದೆ. ಕೊಲೆಗೂ ಮುನ್ನ ಏನ್ ನಡೀತು, ಕೊಲೆ ನಡೆದ ಕೆಲವೇ ನಿಮಿಷಗಳಲ್ಲಿ ಜಗ್ಗ ಹೇಗೆ ಎಸ್ಕೇಪ್ ಆದ, ಬೆಂಗಳೂರಿನಿಂದ ಚೆನ್ನೈಗೆ ಆತ ಪಾಸ್ ಆಗ್ತಾ ಇರುವಂತ ದೃಶ್ಯ. ಹೊಸೂರು ಟೋಲ್ನ ಬಳಿ ಜಗ್ಗನ ಕಾರು ಪಾಸ್ ಆಗಿರೋದು, ಆಡಿ ಕಾರ್.
ಇಲ್ಲಿಂದ ಆತ ದುಬೈಗೆ ಹಾರಿದ್ದಾನೆ. ಚೆನ್ನೈಗೆ ಹೋಗಿ ಅಲ್ಲಿಂದ ನೇರವಾಗಿ ದುಬೈಗೆ ಹಾರಿದ್ದಾನೆ ಜಗ್ಗ. ಇಲ್ಲಿ ಪೊಲೀಸರು ಆತನನ್ನ ಹುಡುಕಾಡ್ತಾ ಇದ್ರು. ಪ್ರಕರಣದ ಮೊದಲ ಆರೋಪಿ ಜಗ್ಗ. Bikla Shiva ಮತ್ತು ಜಗ್ಗ ಇಬ್ರು ಒಂದು ಕಾಲದ ಸ್ನೇಹಿತರು. ಜಮೀನು ವಿಚಾರಕ್ಕೆ ವೈಮನಸ್ಸು ಶುರುವಾಗತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಕೊಲೆ ಮಾಡಿ ಮುಗಿಸುವಷ್ಟರ ಮಟ್ಟಿಗೆ. ತನ್ನದೇ ಸ್ನೇಹಿತನ ಕೊಲೆ ಪ್ರಕರಣದಲ್ಲಿ ಏವನ್ ಆರೋಪಿಯಾಗಿರೋ ಜಗ್ಗ ಈಗ ಪರಾರಿಯಾಗಿದ್ದಾನೆ. ಆತನಿಗಾಗಿ ಹುಡುಕಾಟ ನಡೀತಾ ಇದೆ. ಕೊಲೆ ಮಾಡಿದ ಮರುಕ್ಷಣವೇ ರಾಜ್ಯ ಬಿಟ್ಟಿದ್ದಾನೆ ಜಗ್ಗ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಮೂರು ದೃಶ್ಯಗಳಿದೆ. Bikla Shiva ಕೊಲೆಗೂ ಮುನ್ನ ರಾಮಮೂರ್ತಿ ನಗರದ ಒಂದು ಬಾರ್ಗೆ ಜಗ್ಗ ಅಂಡ್ ಟೀಮ್ ಎಂಟ್ರಿ ಕೊಟ್ಟಿರೋದು. Bikla Shiva ಹತ್ಯೆಗಾಗಿ ಭರ್ಜರಿ ಪ್ಲಾನ್ ಆಗಿತ್ತು. ಬಿಕ್ಲಾ ಶಿವನ ಚಲನವಲನದ ಮೇಲೆ ಈ ಇಡೀ ಗ್ಯಾಂಗ್ ಕಣ್ಣಿಟ್ಟಿತ್ತು. ಆತ ಎಲ್ಲಿಗೆ ಹೋಗ್ತಾನೆ, ಎಲ್ಲಿಗೆ ಬರ್ತಾನೆ, ಎಷ್ಟು ಹೊತ್ತಿಗೆ ಯಾವ ಕಡೆ ಹೋಗ್ತಾನೆ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಾಗಿತ್ತು. ಅದಕ್ಕೋಸ್ಕರನೇ ಈ ಗ್ಯಾಂಗ್ ಒಬ್ಬನನ್ನ ನೇಮಕ ಮಾಡಿತ್ತು. ಆತನ ಕೆಲಸ ಬಿಕ್ಲಾ ಶಿವನ ಬಗ್ಗೆ ಕೇವಲ ಅಪ್ಡೇಟ್ಗಳನ್ನ ಕೊಡೋದು. ಆತ ಎಲ್ಲಿಗೆ ಹೋದ ಬಂದ, ಆತನ ಆಕ್ಟಿವಿಟೀಸ್, ಯಾರನ್ನ ಭೇಟಿ ಮಾಡ್ತಾನೆ, ಎಲ್ಲಿಗೆ ಹೋಗ್ತಾನೆ, ಈ ಎಲ್ಲ ಮಾಹಿತಿಗಳನ್ನ ಆತ ಈ ಟೀಮಿಗೆ ರವಾನಿಸ್ತಾ ಇದ್ದ. Bikla Shiva ಹತ್ಯೆಗಾಗಿ ಭರ್ಜರಿ ಸ್ಕೆಚ್ ಅನ್ನ ಹಾಕಲಾಗಿತ್ತು. ಬಿಕ್ಲಾ ಕೊಲೆಗೂ ಮುನ್ನ ಬಾರ್ಗೆ ಜಗ್ಗ ಎಂಟ್ರಿ ಕೊಟ್ಟಂತಹ ದೃಶ್ಯ ಲಭ್ಯ ಆಗಿದೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ. ಹತ್ತದ್ನೈದು ನಿಮಿಷಕ್ಕೆ ಮನೆಯಿಂದ ಹೊರಡ್ತಾನೆ. ಕೊಲೆ ನಡೆದು ಮರುಕ್ಷಣವೇ ತನ್ನ ಅಪಾರ್ಟ್ಮೆಂಟ್ನಿಂದ ತರಾತುರಿಯಲ್ಲಿ ತನ್ನ ಆಡಿ ಕಾರನ್ನ ಹತ್ತಿ ಚೆನ್ನೈ ಕಡೆಗೆ ಪರಾರಿ ಆಗ್ತಾನೆ. ಹೊಸೂರು ಟೋಲ್ ಪಾಸ್ ಆಗಿದೆ ಜಗ್ಗನ ಕಾರ್. ಆ ದೃಶ್ಯ ಕೂಡ ನೀವು ನೋಡ್ತಾ ಇದ್ದೀರಿ. ಚೆನ್ನೈಗೆ ಹೋಗಿ ಅಲ್ಲಿಂದ ನೇರವಾಗಿ ದುಬೈಗೆ ಹಾರಿದ್ದಾನೆ ಜಗ್ಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.